ಮಾಡಿದ್ದಕ್ಕಾಗಿ ಇಲ್ಲಿ ಸೇರಿರುವಂತ ಸಮಸ್ತ ಕೋಲಿ ಸಮಾಜಕ್ಕೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. koli samaj ಸತ್ತಿಲ್ಲ, koli samaj ಜೀವಂತ ಇದೆ, koli samaj ಹತ್ರ ಶಕ್ತಿ ಇದೆ, koli samaj ಹತ್ರ ಪ್ರೋತ್ಸಾಹ ಇದೆ, koli samaj ಹೋರಾಟಕ್ಕೆ ಸಿದ್ಧವಾಗಿದೆ. koli ಸಮಾಜವನ್ನು ಕೆಣಕಿದ್ರೆ ಅವನ್ ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಮಾತನ್ನು ನಾವೆಲ್ಲರೂ ತೋರಿಸೋ ಸಲುವಾಗಿ ನಾವು ಈ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಬಂಧುಗಳೇ, ನಾವು ಎದುರು ಸಲ ಪ್ರತಿಭಟನೆ ಮಾಡೀವಿ, ನಿಮಗೆಲ್ಲರಿಗೂ ಗೊತ್ತದ. ನಾವು ಎದುರು ಸಲ ಪ್ರತಿಭಟನೆ ಮಾಡೀವಿ. ನಮ್ಮ ಕುಲಗುರುಗಳನ್ನ, ನಮ್ಮ ಅಂಬಿಗರ ಚೌಡಯ್ಯನವರನ್ನ ಹೀನಾಯವಾಗಿ, ತುಚ್ಛವಾಗಿ, ಅಪಹಾಸ್ಯವಾಗಿ ಮಾತಾಡಿದ್ದನ್ನ ನಾವು ಪ್ರತಿಭಟನೆ ಮಾಡೋದಕ್ಕೆ ಇವತ್ತು ನಾವು ಇಲ್ಲಿ ಸೇರಿದ್ದೀವಿ. ನಾವು ಅವರಂತೆ ಯಾರು ಕೀಳು ಶಬ್ದ ಬಳಸೋದಿಲ್ಲ. ನಮಗೆ ಅಂಬಿಗರ ಚೌಡಯ್ಯ ಗುರು ಎಷ್ಟು ಮುಖ್ಯನೋ, ಈ ಮಹಾಸತ್ಪುರುಷರಾದಂತ ಬಸವೇಶ್ವರ ಅವರು ಅಷ್ಟೇ ಮುಖ್ಯ, ಕನಕದಾಸರು ಅಷ್ಟೇ ಮುಖ್ಯ, ಮಹರ್ಷಿ ವಾಲ್ಮೀಕಿ ಅವರು ನಮಗೆ ಅಷ್ಟೇ ಮುಖ್ಯ. ಸಮಸ್ತ ಸತ್ಪುರುಷರಿಗೆ ಮರ್ಯಾದೆ ಕೊಡುವಂತ ಸಮಾಜ ನಮ್ಮದಂತ ತೋರ್ಸೋದಕ್ಕೆ ಇವತ್ತು ನಾವು ಸುವೇಚ್ಛ ನಮ್ಮಲ್ಲಿ ಕೀಳು ಕೀಳು ಮಟ್ಟದ ನಾವು ಪ್ರತಿಭಟನೆ ನಾವು ಮಾಡೋದಿಲ್ಲ. ನಮ್ಮಲ್ಲಿ ನಾವು ಜಲ ಬೇಟೆಗಾರರಿದ್ದೇವೆ. ನಾವು ಏನಿದ್ದೇವೆ? ನಾವು ಜಲ ಬೇಟೆಗಾರರಿದ್ದೇವೆ. ನೀರಿನಲ್ಲಿ ಬೇಟೆಯಾಡೋನ ಹತ್ರ ಬುದ್ಧಿಶಕ್ತಿ ಬಹಳ ಇರ್ತದೆ. ನೆಲ ಬೇಟೆ ಆಡೋರ್ಕಿಂತ ನಾವು ನೀರು ಬೇಟೆ ಜಲ ಬೇಟೆ ಆಡೋರು. ನಾವು ನೀರಿನಲ್ಲಿ ತಾಸುಗಟ್ಟಲೆ ಉಸಿರಿಡ್ಕೊಂಡು ನಾವು ಬೇಟೆ ಆಡಂತ ಬೇಟೆಗಾರರಿದ್ದೇವೆ. ನಾವು ಯಾರು ಕೀಳು ಮಟ್ಟದ ರಾಜಕಾರಣ ಮಾಡೋದಿಲ್ಲ. ಅಂದ್ರೆ ಇವತ್ತು ನಾವು ಮೂರು ವಿಚಾರಗಳನ್ನ ನಿಮ್ಮ ಮುಂದಿಡ್ತೇನೆ. ದಯವಿಟ್ಟು ದಯವಿಟ್ಟು ಗದ್ದಲ ಮಾಡಬೇಡ್ರಿ. ಮೂರು ವಿಚಾರಗಳನ್ನ ನಾವು ನಿಮ್ಮ ಮುಂದಿಡ್ಲಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತೀವಿ. ಒಂದನೇ ಮಾತು, ಅವರ ಸಮಾಜದ ಸಹೋದರ ಸಮಾಜವಾದಂತ ನಾಯಕ ಸಮಾಜದವರು ಪ್ರತಿಭಟನೆ ಮಾಡುವ ಭರಾಟೆಯಲ್ಲಿ, ಪ್ರತಿಭಟನೆ ಮಾಡುವ ಹುಮ್ಮಸ್ಸಿನಲ್ಲಿ ನಮ್ಮ ಪರಮೋಚ್ಚ ಕುಲಗು ಕುಲಗುರುಗಳು ಬಸವ ಬಸವ.
ಆದಿ ಶರಣರ ಸಮಕಾಲೀನರಾದಂತ ನಮ್ಮ ಅಂಬಿಗರ ಚೌಡಯ್ಯನವರನ್ನ ಹೀಯಾಳಿಸಿ ಮಾತಾಡೋದಕ್ಕೆ ನಿಮ್ಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇವತ್ತು ನಾವು ಇಲ್ಲಿ ಬಂದಿದ್ದೀವಿ. ಎಚ್ಚರಿಕೆ ಕೊಡೋದ್ರ ಜೊತೆಗೆ ಇವತ್ತು ನಾಯಕ ಸಮಾಜದಲ್ಲೂ ಕೂಡ ನಮಗೆ ಬೇಕಾದಂತ ಲಕ್ಷಾಂತರ ಜನ ಸಹೋದರರಿದ್ದಾರೆ. ಆದ್ರೆ ಆದ್ರೆ ಕೆಲವೇ ಕೆಲವು ಕಿಡಿಗೇಡಿಗಳು ಸೋದರ ಸಮಾಜದ ಮಧ್ಯೆ ಬೆಂಕಿ ಹಚ್ಚೋದಕ್ಕೆ ನೋಡ್ತಾ ಇದ್ದಾರೆ. ಅದನ್ನ ಯಾರು ಕಿಡಿಗೇಡಿಗಳಿದ್ದಾರೆ ಅವರನ್ನು ಕೂಡಲೇ ಪೊಲೀಸರು ಬಂಧಿಸಬೇಕು. ಈ ದೇಶದಿಂದ, ಈ ರಾಜ್ಯದಿಂದ ಗಡಿಕ ಗಡಿಪಾರು ಮಾಡ್ಬೇಕಂತ ಹೇಳಿ ಇದು ಒಂದನೇ ವಿಚಾರ. ಎರಡನೇ ವಿಚಾರ, ಎಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಅಧಿಕಾರದ ಪ್ರಕಾರ ನಮಗೆ ಹಕ್ಕು ಕೇಳುವಂತ ಹಕ್ಕು, ಹಕ್ಕಿಗಾಗಿ ಹೋರಾಡುವಂತ ಶಕ್ತಿಯನ್ನ ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಿದ್ದಾರೆ. ನಾನು ನಾಯಕ ಸಮಾಜದ ಸಹೋದರ ವಿಷಯ ಕೇಳ್ತೇನೆ, ನೀವು ಕೂಡ ಹತ್ತೊಂಬತ್ತು ನೂರ ಎಪ್ಪತ್ತೆಂಟಕ್ಕಿಂತ ಮುಂಚೆ ನಮ್ಮ ಜೊತೆನೆ ಬ್ಯಾಕ್ವರ್ಡ್ ಟ್ರೈಬ್ನಲ್ಲಿ ಇದ್ದೀರಿ, ಬ್ಯಾಕ್ವರ್ಡ್ ಟ್ರೈಬ್ನಲ್ಲಿ ಇದ್ದೀರಿ.
ಹಲೋ.
ಇವತ್ತು ಬ್ಯಾಕ್ವರ್ಡ್ ಟ್ರೈಬ್ನಲ್ಲಿ ತಳವಾರ ಸಮಾಜ ಕೂಡ ಇತ್ತು. ಎಪ್ಪತ್ತೆಂಟರಲ್ಲಿ ನೀವು ಸಂವಿಧಾನದ ಅಡಿಯಲ್ಲಿ ಪರಿಶಿಷ್ಟ ವರ್ಗ ಪ್ರಮಾಣ ಪತ್ರ ತಗೊಳ್ಳಕ್ಕೆ ಪರಿಶಿಷ್ಟ ಪಟ್ಟಿಗೆ ಸೇರಿದ್ದೀರಿ. ನಾವ್ಯಾರು ಹೊಟ್ಟೆ ಕಿಚ್ಚುಪಟ್ಟಿಲ್ಲ. ಕೋಲಿ ಸಮಾಜ ನಾವ್ಯಾರು ಹೊಟ್ಟೆ ಕಿಚ್ಚುಪಟ್ಟಿಲ್ಲ. ಬಂಧುಗಳ, ನೀವು ಕೆಲವು ವಿಚಾರ ತಿಳ್ಕೋಬೇಕು. ಎಪ್ಪತ್ತೆಂಟರಲ್ಲಿ ಪರಿಶಿಷ್ಟ ವರ್ಗಕ್ಕೆ ನಾಯಕ ಸಮಾಜ ಸೇರಿದಾಗ ನಾವ್ಯಾರು ಅಸೂಯೆ ಪಟ್ಟಿಲ್ಲ, ನಾವು ಹೊಟ್ಟೆ ಕಿಚ್ಚು ಪಟ್ಟಿಲ್ಲ. ಆದ್ರೆ ನಿಮ್ಮ ಒಂದು ಕಾನೂನು ಪ್ರಕಾರ ನೀವು ಸಂವಿಧಾನ ಪಟ್ಟಿಯಲ್ಲಿ ಪರಿಶಿಷ್ಟ ವರ್ಗ ಪಟ್ಟಿಯಲ್ಲಿ ನೀವು ಸೇರಿದ್ದೀರಿ. ಆದ್ರೆ ನಮ್ಮ ಹೋರಾಟ ಸಂವಿಧಾನದ ಪ್ರಕಾರ ಎಲ್ಲರೂ ಪರಿಶಿಷ್ಟ ಜಾತಿಗೆ ಪಟ್ಟಿಗೆ ಸೇರ್ಬೇಕಂತ ಬಯಸ್ತಾರೆ. ನಾವು ಕೂಡ ಮೂವತ್ತೈದು ನಲವತ್ತು ವರ್ಷಗಳಿಂದ ಪರಿಶಿಷ್ಟ ಜಾತಿಗೆ ಸೇರ್ಬೇಕಂತೇಳಿ ನಮ್ಮ ನಿರಂತರ ಹೋರಾಟ ಇದೆ. ನಮ್ಮ ನಿರಂತರ ಹೋರಾಟದ ಫಲವಾಗಿ ಇವತ್ತು ತಳವಾರ ಪರಿವಾರ ಎರಡು ಜಾತಿಗಳನ್ನು ಪರಿಶಿಷ್ಟ ಪಟ್ಟಿಗೆ ಸೇರಿಸಿದ್ದಾರೆ. ಆದರೆ ಅವರ ಹೇಳೋ ಪ್ರಕಾರ ನಮ್ಮ ತಳವಾರ ನಮ್ಮ ಪರಿವಾರ ಬೇರೆ ಆದಂತೇಳಿ ಅವರು ಒಂದು ಅರ್ಥವನ್ನು ಕೊಡ್ತಾ ಇದ್ದಾರೆ. ಆದ್ರೆ ನಾನು ಇಂದಿನ ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ. ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿ ಇರ್ತಕ್ಕಂಥ ತಳವಾರ ಪರಿವಾರವನ್ನ ಲಿಸ್ಟ್ಲಿಂದ ತೆಗೆದು ಗುಲ್ಬರ್ಗದಲ್ಲಿ ಹಿಂದುಳಿದ ವರ್ಗದ ಬಿಜೆಪಿ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ರು. ಏನಂದ್ರೆ, ನಾನು ಖಾಲಿ ಕೈಯಿಂದ ಬಂದಿಲ್ಲ, ಕೋಲಿ ಸಮಾಜಕ್ಕೊಂದು ಸುದ್ದಿ ತಂದಿದ್ದೀನಿ. ಏನಂದ್ರೆ, ನಾ ತಳವಾರ ಪರಿವಾರನ ಹಿಂದುಳಿದ ಪಟ್ಟಿಯಿಂದ ತೆಗೆದಿದ್ದೀನಿ, ನೀವೆಲ್ಲರೂ ಎಷ್ಟು ತಗೊಳ್ರಿ ಅಂತೇಳಿ ಘೋಷಣೆ ಮಾಡಿದ್ರು ಮುಖ್ಯಮಂತ್ರಿಗಳು. ಆ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಮಾಡಿರುವಂತ ಘೋಷಣೆ ಸುಳ್ಳ, ಮಾಡಿದ ಘೋಷಣೆ ಪೊಳ್ಳ, ಮಾಡಿದ ಘೋಷಣೆ ಘೋಷಣೆ ನಕಲಿನ? ಸರ್ಕಾರ ಮಾಡಿದ ಘೋಷಣೆ ನಕಲಿ ಆಗೋದಾದ್ರೆ ಇವತ್ತು ಕೋಲಿ ಸಮಾಜದಲ್ಲಿ ಇರ್ತಕ್ಕಂಥ ತಳವಾರ ಪರಿವಾರ ಕೂಡ ನಕಲಿ ಅಂತ ತಿಳ್ಬೋದು. ಆದ್ರೆ ಸರ್ಕಾರ ನಿರ್ಧಾರ ಮಾಡಿ ಪಟ್ಟಿಯಿಂದ ಕೈ ಬಿಟ್ಟಿದ್ದಾರೆ. ಕೋಲಿ ಸಮಾಜದಲ್ಲಿ ಇರ್ತಕ್ಕಂಥ ತಳವಾರು ಸರ್ಟಿಫಿಕೇಟ್ ತಗೋಬೇಕಾದ್ರೆ ಹಿಂದುಳಿದ ವರ್ಗದ ಸರ್ಟಿಫಿಕೇಟ್ ತಗೊಳಕ್ ಹೋದ್ರೆ ಈ ಲಿಸ್ಟ್ ಅಲ್ಲಿ ಇಲ್ಲ ಅಂತ ಹೇಳ್ತಾರೆ. ಎಲ್ಲಿ ತಗೋಬೇಕು ನಾವ್? ಎಲ್ಲಿ ತಗೋಬೇಕು ಸರ್ಟಿಫಿಕೇಟ್? ಮೊದಲು ಲಿಸ್ಟ್ನಾಗ ಇತ್ತು, ನಾವು ತಗೊಂತಿದ್ವಿ. ನಾವು ಲಿಸ್ಟ್ನಾಗ ಈಗ ಇಲ್ಲ. ನಾವ್ ಎಲ್ಲಿದೆ ಲಿಸ್ಟ್, ಆ ಲಿಸ್ಟ್ನಾಗೆ ತಗೋಬೇಕಾಗ್ತದೆ. ನಾನು ನಾಯಕ ಸಮಾಜದ ಸಹೋದರರಿಗೆ ನಾನು ವಿನಂತಿ ಮಾಡ್ತೀನಿ, ನಿಮ್ಮಂಗೆ ನಾವು ಯಾರೇ ಒಂದು ಇಡೀ ಸಮಾಜ ತಪ್ಪು ಮಾಡೋದಂತ ಹೇಳೋದಿಲ್ಲ. ನಾನು ಸಮಾಜದಲ್ಲಿರುವಂತ ಕಿಡಿಗೇಡಿಗಳು ಮಾಡಿದ
Hello check hello hello check
ಆ ಕಿಡಿಗೇಡಿಗಳು ಇವತ್ತು ಶಿಕ್ಷೆ ಅನುಭವಿಸ್ಬೇಕು. ಕಾರಣ, ನೀವು ಅಸಲಿ ನಕಲಿ ಸರ್ಕಾರ ತೀರ್ಮಾನ ಮಾಡಲಿ, ಕೋರ್ಟ್ ಆದ ನ್ಯಾಯಾಲಯ ನೀವು ತೀರ್ಮಾನ ಮಾಡ್ರಿ.
hello ಕೇಳಿದೆ.
ಆದ್ರೆ ನಮ್ಮ ಕುಲ ಗುರುವಿನ ಇದೇ ಸರ್ಕಲ್ಗೆ ಬಂದು ನಮ್ಮ ಅಂಬಿಗರ ಚೌಡಯ್ಯನ ಅವಮಾನ ಯಾಕೆ ಮಾಡಿದ್ದೀರಿ? ಅದೇ ನ್ಯಾಯ ಕೇಳಕ್ ಬಂದಿದ್ದೀನಿ. ಇವತ್ತು ಇಡೀ ಬೀದರ್ ಜಿಲ್ಲೆಯಲ್ಲಿ ನಾವು ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಗುರುಗಳನ್ನ ಗುಡಿ ಕಟ್ಟಿ ಪೂಜೆ ಮಾಡ್ತೀವಿ. ಗುಡಿ ಕಟ್ಟಿ ನಾವು ವಾಲ್ಮೀಕಿಯನ್ನ ದಿನ ಪೂಜೆ ಮಾಡ್ತೀವಿ, ಮೂರ್ ಸಲ ಪೂಜೆ ಮಾಡ್ತೀವಿ. ನಮ್ಮ ಆರಾಧ್ಯ ದೈವ ಮಹರ್ಷಿ ವಾಲ್ಮೀಕಿ ಅಂತ ಹೇಳ್ತೀವಿ ನಾವು. ಅಕ್ಕ ಮಹಾರಾಷ್ಟ್ರದಾಗ ಹೋಗ್ರಿ ನೀವು, ಎಲ್ಲಿ ಅಂಬಿಗರ ಚೌಡಯ್ಯನಕ್ಕಿಂತ ನಾವು ವಾಲ್ಮೀಕಿಯನ್ನೇ ಪೂಜೆ ಮಾಡ್ತಕ್ಕಂಥ ಸಂಪ್ರದಾಯ ಇಟ್ಕೊಂಡಿದ್ದೀವಿ. ನೀವು ದೇವರನ್ನು ರಿಜಿಸ್ಟರ್ ಮಾಡ್ಕೋಬೇಡ್ರಿ. ಯಾರು ಯಾವ ದೇವ್ರಿಗಾದ್ರೂ ಹೋಗು. ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ, ನಾವೇನ್ ಬ್ರಾಹ್ಮಣರ? ಶ್ರೀಶೈಲಕ್ಕೆ ಹೋಗ್ತೀವಿ, ನಾವು ಲಿಂಗಾಯತರ? ದೇವ್ರ ಪೂಜೆ ಮಾಡೋದಕ್ಕೆ ಯಾರಿಗೆ ನಿರ್ಬಂಧ ಮಾಡೋಂಥ ಅಧಿಕಾರ ಯಾವನಿಗೂ ಇಲ್ಲ. ಮತ್ತೆ ದೇವರಿಗೆ ಬೈತಕ್ಕಂಥ ಅಧಿಕಾರನೇ ಯಾವ ಬೋಳಿ ಮಗನಿಗೂ ಇಲ್ಲ.
ಇದು ಒಂದನೇ ಮಾತು. ಎರಡನೇ ಮಾತು, ನಾವು ಮೂವತ್ತೇಳು ಪರ್ಯಾಯ ಪದಗಳಾದ ಕೋಲಿ ಸಮಾಜದ್ದು ಮೂವತ್ತೊಂಬತ್ತರಲ್ಲಿ ಎರಡು ಡಿಲೀಟ್ ಮಾಡಿದ್ದಾರೆ, ಮೂವತ್ತೇಳು ಉಳಿದಿವೆ. ಆ ಮೂವತ್ತೇಳು ಜಾತಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕಂತೇಳಿ ನಾವು ಸುಮಾರು ನಾಲ್ಕು ದಶಕಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ನಾಲ್ಕು ದಶಕಗಳಿಂದ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀವಿ. ನಾಲ್ಕು ನಲವತ್ತು ವರ್ಷದಿಂದ ನಾವು ಉಪವಾಸ ಸತ್ಯಾಗ್ರಹ ಮಾಡಿದ್ದೀವಿ. ನಲವತ್ತು ವರ್ಷದಿಂದ ನಾವು ಬೀದಿ ಮೇಲೆ ಬರೆ ಮೇಲಿಂದ ಉಳ್ಳಾಡಿ ಉರುಳು ಸೇವೆ ಮಾಡ್ತೀವಿ. ಸರ್ಕಾರ ಕಣ್ಣು ತೆರೆಸ್ಬೇಕಂತೇಳಿ ಸರ್ಕಾರ ಕಣ್ಣು ತೆರೆದು ನಮಗೆ ಎಷ್ಟಿಗೆ ರೆಕಮೆಂಡ್ ಮಾಡಿ ಕಳಿಸಿದ್ರು, ಅದು ಎರಡು ಮೂರು ಸಲ ವಾಪಸ್ ಬಂದಿದೆ. ಈಗಿನ ಮುಖ್ಯಮಂತ್ರಿಗಳು ಘನ ಸರ್ಕಾರದಲ್ಲಿ ಈಗಾಗಲೇ ನಮ್ಮ ಸಮಾಜದ ಮುಖಂಡರು ಪಕ್ಷಾತೀತವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಭೇಟಿ ಮಾಡಿದ್ದಾರೆ. ಅವರಿಗೆ ಮತ್ತೊಂದು ಸಾರಿ ನಾವು ಎಷ್ಟಿಗೆ ರೆಕಮೆಂಡ್ ಮಾಡಿದ್ದಿದ್ದು ಕಳಿಸ್ತೀವಿ ಅಂತಕ್ಕಂಥ ಮಾತನ್ನು ಮೊನ್ನೆ ಸೆಷನ್ ನಲ್ಲಿ ಅನೌಪಚಾರಿಕವಾಗಿ ಅವರು ಮಾತು ಕೊಟ್ಟಿದ್ದಾರೆ. ನಾವು ನಮ್ಮ ಹಕ್ಕು ನಲವತ್ತು ವರ್ಷದಿಂದ ಕೇಳ್ತೀವಿ, ಇನ್ನು ನಲವತ್ತು ವರ್ಷ ಆದ್ರೆ ನಾವು ಹೋರಾಟ ಮುಂದುವರಿಸ್ತೀವಿ. ನಾವು ಎಷ್ಟಿ ತಗೊಂಡೇ ತೀರ್ತೀವಿ. ನಾವು ಯಾರ್ದು ಹಕ್ಕನ್ನ ಕಿತ್ಕೊಳ್ಳಕ್ ಹೋರಾಟ ಮಾಡ್ತಾ ಇಲ್ಲ, ನಮ್ಮ ಹಕ್ಕನ್ನ ಪಡ್ಕೊಳ್ಳಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ಮೂರನೇ ಮಾತು, ಸಮಾಜದ ರಾಜಕೀಯ ಶಕ್ತಿ ಈ ಜಿಲ್ಲೆಯಲ್ಲಿ ಕುಗ್ಗು ಹೋಗಿದೆ ಅಂತೇಳಿ, ರಾಜಕೀಯ ಶಕ್ತಿ ಬಿದ್ದೋಗಿದೆ ಅಂತೇಳಿ ಯಾವುದೇ ಒಬ್ಬ ಸಾಮಾನ್ಯ ಕೋಲಿ ಸಮಾಜದ ವ್ಯಕ್ತಿಗೂ ಕೂಡ ನೀವು ಕೆಣಕಂಗಿಲ್ಲ. ನಾವು ನಾವು ಬರೀ ನಮ್ಮ ಸೋದರ ಸಮಾಜ, ನಾಯಕ ಸಮಾಜಕ್ಕೆ ಅಷ್ಟೇ ಹೇಳೋದಿಲ್ಲ, ನಮ್ಮ ಸಮಾಜದ ಮೇಲೆ ಯಾವ ಸಮಾಜ, ಎಂತ ಬಲಿಷ್ಠ ಸಮಾಜ ಕೂಡ ನಮ್ಮ ಕಟ್ಟಕಡೆ ವ್ಯಕ್ತಿನ ಕೆಣಕಿದ್ರೆ, ಅವನ ಕೂದಲು ಡೊಂಕಾದ್ರೆ ಇಷ್ಟು ಲಕ್ಷಾಂತರ ಜನ ನಾವು ಸೇರ್ತೀವಿ ಅಂತಕ್ಕಂಥ ಸಂದೇಶ, ನಾವು ಸಂದೇಶ ಕೊಡೋ ಸಲುವಾಗಿ ಇವತ್ತು ಸೇರಿದೀವಿ ಬಂಧುಗಳೇ. ನಾವು ಯಾರಿಗೂ ಅನ್ಯಾಯ ಮಾಡ್ಲಕ್ಕೆ ಸೇರೋದಿಲ್ಲ. ನಮ್ಮದು ಅಂಬಿಗ ಸಮಾಜ, ನಮ್ಮ ದೋಣಿಯಲ್ಲಿ ಕುಂತವನ್ನ ಯಾವುದೇ ಜಾತಿಯವನಿರ್ಲಿ, ಯಾವುದೇ ಧರ್ಮದವನಿರ್ಲಿ, ಯಾವುದೇ ಕುಲದವನಿರ್ಲಿ, ಅವನ್ನ ಸುರಕ್ಷಿತವಾಗಿ ದಡ ಸೇರಿಸ್ತಕ್ಕಂಥ ಸಮುದಾಯ ನಮ್ಮದು. ನಾವು ಯಾರಿಗೆ ಅನ್ಯಾಯ ಮಾಡಿದಂತ ಉದಾಹರಣೆ ಇಲ್ಲ. ನಾನು ಮತ್ತೊಂದು ಸಾರಿ ಹೇಳ್ತೀನಿ, ನಮ್ಮಿಂದ ನಿಮ್ಗೆ ಏನಾದ್ರೂ ನಕಲಿ ಅಸಲಿ ಅಂತಿದ್ರೆ ಕೋರ್ಟು, ಕಚೇರಿ, ನ್ಯಾಯಾಲಯ ಎಲ್ಲಿಗಾದ್ರೂ ಹೋಗ್ರಿ. ಯಾರಾದ್ರೂ ತಪ್ಪು ಜಾತಿ ಸರ್ಟಿಫಿಕೇಟ್ ತಗೊಂತಿದ್ರೆ ಅವ್ರಿಗೆ ನೀವು ಶಿಕ್ಷೆ ಕೊಡಿಸ್ರಿ. ಅದನ್ನ ಬಿಟ್ಟು ಇಡೀ ಕೋಲಿ ಸಮಾಜಕ್ಕೆ ಟಾರ್ಗೆಟ್ ಮಾಡೋದಾಗ್ಲಿ, ಕೋಲಿ ಸಮಾಜದ ಗುರುಗಳನ್ನ ಅವಹೇಳನಕಾರಿಯಾಗಿ ಮಾತಾಡೋದನ್ನ ಮಾಡಿದ್ರೆ ನಮ್ಮ ರಕ್ತ ಈ ರೋಡ್ ಮೇಲೆ ಹರಿಸ್ತೀವಿ ಅಂತ.
ಇವತ್ತು ಸಮಾಜದ ಮುಖಂಡರುಗಳ ಮೇಲೆ, ಸಮಾಜದ ವ್ಯಕ್ತಿಗಳ ಮೇಲೆ ಕೆಲವು ಜನ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಕೂಡ ನಡೀತಾ ಇದೆ. ಮುಂದಿನ ದಿನಮಾನದಲ್ಲಿ ಆ ದಬ್ಬಾಳಿಕೆಯನ್ನು ವಿರೋಧಿಸಿ ನಾವು ಬೀದಿಗಿಳಿತಕ್ಕಂಥ ಕಾಲನು ಸಮೀಪ ಇದೆ. ಇವತ್ತು Yadagiri ಜಿಲ್ಲೆಯಲ್ಲಿ ಕನಿಷ್ಠ ಎರಡು ಶಾಸಕರಾಗಬೇಕು. ನಾವು ನಮಗೆ ರಾಜಕೀಯ ಶಕ್ತಿ ಇಲ್ಲ ಅಂದ್ರೆ ನಾವು ಏನು ಮಾಡ್ಲಿಕ್ಕಾಗೋದಿಲ್ಲ. ಆದ್ರೆ ಶತಾಯ ಗತಾಯ ಒಂದು ಶಾಸಕರಾದ್ರೂ ಕೋಲಿ ಸಮಾಜದವರು ಈ ಜಿಲ್ಲೆಯಲ್ಲಿ ಇರಲಿಲ್ಲ ಅಂದ್ರೆ ನಮಗೆಲ್ಲ ನಾಚಿಕೆ ಬರುವಂತ ಶಕ್ತಿ. ನಾವು ಇವತ್ತು ಒಂದು ಶಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿದ್ರೆ ಇವತ್ತು ಇವರೆಲ್ಲ ಮಾರಾಯಗಳು ಯಾರು ಮಾತಾಡೋ ಪರಿಸ್ಥಿತಿಯಲ್ಲಿ ಇರ್ತಿರ್ಲಿಲ್ಲ. ಇವತ್ತು ಬೇರೆಯವರು ಕೂಡ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಪ್ರಸಂಗ ಬರ್ತಿರ್ತಿಲ್ಲ. ಇಷ್ಟು ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ.